ಹಾಯ್ ಫ್ರೆಂಡ್ಸ್, ಎಲ್ಲರೂ ನಾನಂತೂ ಸೂಪರ್ ಅದೇನಿ, ನೀವು ಮಸ್ತ್ ಅದಿರಿ ಅಂತ ತಿಳ್ಕೊಳ್ತೀನಿ. ಇವತ್ತೇನಪ್ಪ ಅಂತಂದ್ರೆ ವಿತ್ ಲೈನಿಂಗ್ ಬ್ಲೌಸನ್ನು ಕರೆಕ್ಟಾಗಿ ಯಾವುದೇ ರೀತಿ ಒಂದೊಂದು ಕಡೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತದೆ. ಇಲ್ಲಿ ಕರೆಕ್ಟಾಗಿ ನಾವು ಫ್ರಂಟ್ ಟು ಬ್ಯಾಕ್ ಜೋಡಿಸ್ಲಿಕ್ಕೆ ಹೋಗ್ತೀವಿ, ಬಟ್ ಸರಿಯಾಗಿ ಕೂತ್ಕೊಳ್ಳಿಕತ್ತಿಲ್ಲ ಅಂತ ಹೇಳಿ ಸ್ವಲ್ಪ ಕಂಪ್ಲೇಂಟ್ ಭಾಳ ಜನದಿತ್ತು. But basic pin to ಪಿನ್ನನ್ನು ನಾನು ಹೇಳ್ಕೊಡ್ತೀನಿ, ಬಟ್ ನಿಧಾನವಾಗಿ ಆದರೂ ಕಲೀರಿ, ಪರವಾಗಿಲ್ಲ. ಏನಂದರೆ ನಾನು ಬಹಳ ಫಾಸ್ಟಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟರೆ ಏನಾಗುತ್ತೆ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಮುಂದಿಂದ ಹಿಂದೆ ಹಚ್ಲಿಕ್ಕಾಗಿರ್ಬೋದು. ಆಮೇಲೆ ನಂತರದಲ್ಲಿ ನೀವೇನು ಮಾಡ್ತೀರಾ ಅಂದರೆ ಕರೆಕ್ಟಾಗಿ ನೋಡ್ಕೊಳ್ಬೇಕಾಗ್ತದೆ. ಈ ಒಂದು ಶೋಲ್ಡರಲ್ಲಿ ಕರೆಕ್ಟಾಗಿ ಬಂದದನೋ ಇಲ್ಲೋ, ಅಥವಾ ಈ ಒಂದು ಆರ್ಮ್ ಹೋಲಲ್ಲಿ ಸೈಡ್ ಫಿಟ್ಟಿಂಗ್ ಏನು ಬರುತ್ತಲ್ಲ, ಸೀಮ್ ಲೈನಲ್ಲಿ ಕರೆಕ್ಟಾಗಿ ಈ ಒಂದು ಆರ್ಮ್ ಹೋಲ್ ಜಾಯಿಂಟ್ ಆಗ್ಯದನೋ ಇಲ್ಲೋ ನಾವು ಕಟಿಂಗ್ ಮಾಡಿದಾಗ. ಇನ್ನು ಕ್ರಾಸ್ ಬೆಲ್ಟ್ ಆಗಿರ್ಬೋದು, ಕ್ರಾಸ್ ಬೆಲ್ಟಿನ ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ನಾನು ನಿಮ್ಗೆ ಹೇಳ್ತೀನಿ. ಸೊ ಇನ್ನು ನಾವಿಲ್ಲಿ ಹಿಂದ್ಗಡೆ ಹಚ್ಚಿರುವಂಥ ಪಟ್ಟಿ, ಈ ಬ್ಯಾಕ್ ಸೈಡಿನ ಪಟ್ಟಿ ಏನಿದೆ ಅಲ್ಲ, ಈ ಒಂದು ಪಟ್ಟಿನ ನಾವು ಕೊಟ್ಟ ಮೇಲೆ ಈ ಒಂದು ಜಾಯಿಂಟ್ ಕರೆಕ್ಟಾಗಿ ಕೂಡ್ತಾ ಇದೆ, ಇದನ್ನೆಲ್ಲ ನೋಡಿಕೊಂಡು ಇನ್ನು ಈ ಒಂದು ಏನು ನಾವು ನೆಕ್ಕನ್ನು ಏನು ಕೊಟ್ಟಿರ್ತೀವಲ್ವ, ಇದೆಲ್ಲ ಸರಿಯಾಗಿ ಬಂದಿದ್ರೆ ಮಾತ್ರ ಫ್ರಂಟು ನೀವು ನೆಕ್ಸ್ಟ್ ಒಂದು ಸ್ಟಿಚಿಂಗಲ್ಲಿ ಹೋಗ್ರಿ. ಇದೆಲ್ಲ ಕರೆಕ್ಟಾಗಿ ಬಂದ್ಮೇಲೆ ನೋಡ್ಕೊಂಡ್ಮೇಲೆ ನೀವು ನೆಕ್ಸ್ಟ್ ಒಂದು ಸ್ಟಿಚಿಂಗಿಗೆ ಹೋಗಬೇಕು. ಓಕೆ,
ಬೇಸಿಕ್ ಬ್ಲೌಸನ್ನು ಸ್ಟಿಚ್ ಮಾಡ್ಲಿಕತ್ತೀನಿ, ಬಟ್ ನನಗೆ ಬ್ಲೌಸ್ ಹೊಲಿಯೋದು ಏನೂ ಗೊತ್ತಿಲ್ಲ ಅನ್ನೋರು ಮೊದಲು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಯಾಕಂದ್ರೆ ಮಸ್ತ್ ಮಸ್ತ್ ಆಗಿರೋಂಥ ವೀಡಿಯೋಸು ನಿಮಗೋಸ್ಕರ ಬರ್ತಾವೆ. ಮನೆಯೊಳಗನ ಆರಾಮಾಗಿ ನೀವು ಸ್ಟಿಚಿಂಗನ್ನು ನಿಮ್ಮ ಬ್ಲೌಸನ್ನು ನೀವೇ ಸ್ಟಿಚ್ ಮಾಡ್ಕೊಳ್ಬೋದು. ಇವಾಗ ನೋಡಿ, ನಾನು ಕಟ್ ಮಾಡಿ ಇಟ್ಟಿದ್ದೆ. ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಒಂದು ಕಟ್ಟಿಂಗ್ ವೀಡಿಯೋ ಮಾರ್ಕ್ ಹಾಕೋದನ್ನು ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದೀನಿ. ಆ ಒಂದು ಹಿಂದಿನ ಒಂದು ವೀಡಿಯೋನ ನೋಡಿಕೊಂಡು ಕಲಿಬೋದು. ಈಗ ನಾನು ಕ್ರಾಸ್ ಬೆಲ್ಟನ್ನು ಒಂದು ಪಿನ್ ತೊಗೊಂಡು ಸೇಫ್ ಆಗಿರಲಿ ಅಂತ ಹೇಳಿ ತೆಗೆದಿಟ್ಕೊಳ್ತೀನಿ. ನೀವು ಕಟ್ಟಿಂಗ್ ಎಲ್ಲ ಮಾಡಿದ ಮೇಲೆ ಇನ್ನೊಂದು ಏನಂತಂದರೆ ನೀಟಾಗಿ ಇಟ್ಕೊಳ್ಳೋದು ಕೂಡ ಒಂದು ಇಂಪಾರ್ಟೆಂಟ್ ಆಗ್ತದೆ. ಈಗ ನಾನು ಫ್ರಂಟ್ ಸೈಡಿಂದೆಲ್ಲ ತೆಗೆದಿಟ್ಟು ಫಸ್ಟ್ ನಾವು ಏನಂದರೆ ಬ್ಲೌಸ್ ಯಾವಾಗಲೂ ನಾವು ಸ್ಟಿಚಿಂಗ್ ಮಾಡ್ತಿದ್ದೀವಿ ಅಂತಂದರೆ ಬ್ಯಾಕ್ ಸೈಡ್ ಪಾರ್ಟನ್ನು ಫಸ್ಟ್ ನಾವು ಸ್ಟಿಚಿಂಗನ್ನು ಮಾಡಬೇಕು. ಇವಾಗ ಬರ್ರಿ, ಹಾಗಿದ್ರೆ ರೆಡಿ ಆಗೋಣ. ನಾವು ಬ್ಯಾಕ್ ಸೈಡನ್ನು ಈಸಿಯಾಗಿನ ನಾನು ಹೇಳ್ಕೊಡ್ತೀನಿ ಇವತ್ತು, ಆರಾಮಾಗಿ ಹೋಗೋಣ. ಫಸ್ಟ್ ಫ್ರಂಟ್ ಬ್ಯಾಕ್ ಯಾವ್ದು ಅನ್ನೋದನ್ನು ನೋಡ್ಕೊಳ್ರಿ. ಇವಾಗ ನಾನು ಮೇಲ್ಮುಖವಾಗಿ ನೋಡ್ರಿ, ಇಲ್ಲಿ ಉಲ್ಟಾ ಬಂದದ ಹಿಂದ್ಗಡೆ, ಇಲ್ಲಿ ಮೇಲ್ ನೋಡ್ಲಿಕ್ಕತ್ತಿಲ್ಲ, ಇದು ಸೀದಾ ಬಂದಿರೋವಂಥ ಕ್ಲೋತ್. ಇವಾಗ ನಾನು ಹಿಂದ್ಗಡೆ ಲೈನಿಂಗನ್ನು ಅಟ್ಯಾಚ್ ಮಾಡ್ಲಿಕ್ಕತ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ರಿ. ಹಾಗೆ ಇದನ್ನು ನಾವೆಲ್ಲ ಹಾಕಿದ ಮೇಲೂ ಕೂಡ ಬಟ್ಟೆ ಆ ಕಡೆ ಈ ಕಡೆ ಆಗಬಾರ್ದು. ಬಟ್ಟೆನ ಸರಿಯಾಗಿ ಜೋಡಿಸಿ ಕೂರಿಸಿನೇ ನೀವು ಸ್ಟಿಚ್ ಮಾಡ್ಕೊಳ್ಬೇಕು ಫುಲ್ ಸರೌಂಡಿಂಗ್. ಇವಾಗ ನೋಡಿರಿ, ನಾವು ಹೆಚ್ಚಾಗಿ ಮೇನ್ ಫ್ಯಾಬ್ರಿಕನ್ನು ಸ್ವಲ್ಪ ನಾವು ಅರ್ಧ ಇಂಚ್ ಜಾಸ್ತಿನೇ ಕಟ್ ಮಾಡ್ಕೊಳ್ತಿರ್ತೀವಿ. ಆವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರ್ತದೆ. ಸ್ವಲ್ಪ ಗುಂಡು ಸೂಜಿ ಅಥವಾ ನೀವು ಗುಂಡು ಪಿನ್ಸನ್ನು ಸೇಫ್ಟಿಗೋಸ್ಕರ ಯೂಸ್ ಮಾಡ್ಕೊಳ್ಬೋದು. ನೋಡ್ರಿ, ನಾವೆಲ್ಲ ಅಷ್ಟೆಲ್ಲ ಅಟ್ಯಾಚ್ ಮಾಡಿದ ಮೇಲೂ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ. ಕರೆಕ್ಟಾಗಿ ನೋಡ್ಕೊಳ್ಬೇಕು. ಇಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದರೂ ಬ್ಲೌಸ ಕೆಟ್ಟು ಹೋಗ್ತದೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ನೋಡ್ಕೊಳ್ರಿ. ನೋಡ್ರಿ, ಇಲ್ಲಿ ಇವಾಗ ಕರೆಕ್ಟಾಗಿ ಶೇಪ್ ಬಂತು. ಮೇನ್ ಫ್ಯಾಬ್ರಿಕ್ ಸ್ವಲ್ಪ ಮೇಲ್ ಕಂಡ್ರೂ ಪರವಾಗಿಲ್ಲ, ಯಾಕಂದ್ರೆ ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ವಿ, ನಿಮ್ಗೆ ನೆನಪಿರ್ಬೋದು. ಬರ್ರಿ ಹಾಗಿದ್ರೆ ಇವಾಗ ನಾನು ಸ್ಟಿಚ್ ಮಾಡೋದನ್ನು ಹೆಂಗಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನಾವು ರೌಂಡ್ಗೆ ಒಂದು ನೆಕ್ಕಿಗೆ ಫಸ್ಟ್ ಸ್ಟಿಚಿಂಗನ್ನು ಮಾಡ್ಕೊಳ್ಳೋಣ. ಇದೇನಾಗುತ್ತೆ ಅಂದರೆ ಇದರಿಂದ ಬಟ್ಟೆ ಆ ಕಡೆ ಈ ಕಡೆ ಆಗಬಾರ್ದು ಅಂತ ಹೇಳಿ ಫುಲ್ ಓವರಾಲ್ ಬ್ಯಾಕ್ ಸೈಡಿಂದ ಏನಿದೆ ಅಲ್ಲ, ನೆಕ್ ಆಗಿರ್ಬೋದು, ಇನ್ನು ಆರ್ಮ್ ಹೋಲ್ ಆಗಿರ್ಬೋದು, ಕೆಳಗಡೆದ್ದು ಸೊಂಟದ ಪಟ್ಟಿ ಆಗಿರ್ಬೋದು, ಎಲ್ಲ ಕಂಪ್ಲೀಟಾಗಿ ಒಂದು ನಾವು ರೌಂಡಲ್ಲಿ ಒಂದು ಸ್ಟಿಚಿಂಗನ್ನು ಕಂಪ್ಲೀಟಾಗಿ ಹಾಕ್ಕೊಂಡ್ಬಿಡೋಣ ಫಸ್ಟು. ನಂತರ ನೆಕ್ ಆದ ನಂತರ ಶೋಲ್ಡರು, ಇನ್ನು ಆರ್ಮ್ ಹೋಲನ್ನು ಕೂಡ ನಾನು ಈ ರೀತಿ ಸ್ಟಿಚ್ನ ಮಾಡ್ಕೊಳ್ತೀನಿ. ಇನ್ನು ನೋಡ್ಬೋದು ನೀವು, ಹಿಂಗೆ ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಬೇಡವಾಗಿರುವಂಥ ಬಟ್ಟೆನ ನಾವು ಆರಾಮಾಗಿ ಕಟಿಂಗ್ ಮಾಡಿ ತೆಗೆದುಬಿಡ್ಬೋದು. ಫ್ರಂಟ್ ಆಗಿರ್ಬೋದು, ಬ್ಯಾಕ್ ಸೈಡ್ ಆಗಿರ್ಬೋದು, ಈ ರೀತಿ ನೀವು ಅಟ್ಯಾಚ್ ಕೊಟ್ಕೊಳ್ಳೇಬೇಕಾಗ್ತದೆ. ಪ್ರತಿಯೊಂದು ಸಿಲ್ಕ್ ಆಗಿರ್ಬೋದು, ಇನ್ನು ಯಾವುದೇ ವಿತ್ ಲೈನಿಂಗ್ ಬ್ಲೌಸ್ ಆಗಿರ್ಬೋದು, ಇದೇ ರೀತಿ ನೀವು ಅಟ್ಯಾಚ್ ಕೊಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಂಡು ನಂತರದಲ್ಲಿ ನೀವು ಮುಂದುವರಿರಿ. ಇನ್ನೇನಪ್ಪ, ಸ್ಟಿಚಿಂಗ್ ಅಂತೂ ಆಯಿತು ಕಂಪ್ಲೀಟಾಗಿ. ಇನ್ನು ಉಳಿದಿರೋಂಥ ಮೇನ್ ಫ್ಯಾಬ್ರಿಕನ್ನು ನೀಟಾಗಿ ಕಟ್ ಮಾಡಿ ತೆಗೀರಿ. ಇವೆಲ್ಲ ಯೂಸ್ಫುಲ್ ಟಿಪ್ಸ್ಗಳು, ಯಾಕಂದರೆ ಬಿಗಿನರ್ಸ್ಗೆ ಇದೆಲ್ಲ ಗೊತ್ತಿರೋದಿಲ್ಲ. ಸುಮ್ಮನೆ ಏನೋ ಬಟ್ಟೆ ಉಳ್ದದ ಅಂತ ಹೇಳಿ ಸುಮ್ಮನೆ ಸ್ಟಿಚ್ ಮಾಡ್ಲಿಕ್ಕೆ ನೋಡ್ತೀರಿ. ಈಗ ನಮ್ಗೆ ಆಲ್ಮೋಸ್ಟ್ ಆಗಿ ಏನಪ್ಪ ಅಂತಂದ್ರೆ ಒಂದು ಸೈಡಿನ ಕಟ್ಟಿಂಗ್ ಅಂತೂ ಆಯ್ತು. ಇನ್ನು ನೆಕ್ ಸೈಡಿಂದು ಕೂಡ ಕಂಪ್ಲೀಟಾಗಿ ನೀಟಾಗಿ ಕಟ್ಟಿಂಗನ್ನು ಮಾಡ್ತೆಗಿರಿ. ಇದೇ ರೀತಿ ಫುಲ್ ಸರೌಂಡಿಂಗ್ ಫುಲ್ ನೀಟಾಗಿ ಬರಲಿ. ಫಸ್ಟ್ ಏನಂತಂದ್ರೆ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ನೀಟ್ನೆಸ್ ಕಡೆ ಬಹಳ ಇಂಪಾರ್ಟೆನ್ಸ್ ಕೊಡಬೇಕಾಗ್ತದೆ. ಹಾಗಾಗಿ ಪ್ರತಿಯೊಂದು ಎಡ್ಜಸ್ನಲ್ಲೂ ಏನಾದರೂ ಹೆಚ್ಚು ಕಡಿಮೆ ಬಂದಿದ್ದರೆ ಎಲ್ಲನೂ ಕಟ್ ಮಾಡಿ ತೆಗೆದು ನೀಟಾಗಿ ಈ ಥರ ನೋಡ್ರಿ, ಈಗ ಜೋಡಿಸ್ಕೊಳ್ಳಿಕತ್ತೇನಲ್ಲ, ಇದೇ ರೀತಿನ ಜೋಡಿಸ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ರಿ. ಕೆಳಗಡೆಯಿಂದ ಮೇಲ್ಗಡೆ ಆರ್ಮ್ ಹೋಲಲ್ಲಿ ಕೂಡ ನೀಟಾಗಿ ಜೋಡಣೆ ಆಗ್ಲಿಕತ್ತದನೋ ಇಲ್ಲ, ಈ ರೀತಿ ನೋಡಿಕೊಂಡು ನೋಡಿಕೊಂಡು ಮುಂದೆ ಹೋಗಬೇಕು ನೀವು. ಬಟ್ ನೀವೇನು ಮಾಡಿಬಿಡ್ತೀರಿ ಅಂತಂದ್ರೆ ಸ್ಟಿಚಿಂಗ್ ಆಗ್ಯದಪ್ಪ ಯಾವುದೂ ನೋಡೋದಿಲ್ಲ, ಈಗ ಕರೆಕ್ಟಾಗಿ ಆರ್ಮ್ ಹೋಲ್ ಜಾಯಿಂಟ್ ಆಗ್ಲಿಕತ್ತದನೋ ಇಲ್ಲೋ, ಹೆಚ್ಚು ಕಡಿಮೆ ಬರ್ಲಿಕತ್ತದನೋ ಇಲ್ಲ ನೋಡ್ಲಾರ್ದನ ಫ್ರಂಟ್ ಜಾಯಿಂಟ್ ಮಾಡ್ಲಿಕ್ಕೆ ನೋಡ್ತೀರಿ. ಇವಾಗ ನಾನು ನೋಡಿರಿ ಟಕ್ಸ್ನ ಹಿಡಿಯೋದನ್ನು 3.5 ಇಂಚು ತೊಗೊಳ್ತೀನಿ, ಯಾಕಂದರೆ ನೆಕ್ ಭಾಳ ಡೀಪ್ ಆಗಿರೋದ್ರಿಂದ 3.5 ಇಂಚನ್ನು ಮಾತ್ರ ತೊಗೊಳ್ಲಿಕತ್ತಿರೋದು. ಸೊ ಒಂದು ಅರ್ಧ ಅರ್ಧ ಇಂಚಿಗೆ ಇಲ್ಲಿಗೆ ಕರೆಕ್ಟಾಗಿ ಸ್ಟಿಚಿಂಗನ್ನು ಮಾಡ್ಕೊಳ್ಳೋಣ. ಇನ್ನು ಬ್ಯಾಕ್ ಸೈಡ್ ಟಕ್ಸನ್ನು ನಾವು ಕರೆಕ್ಟಾಗಿ 3.5 ಇಂಚಿಗೆ ಈ ಥರ ಸ್ಟಿಚ್ನ ಮಾಡಿ 1 ಇಂಚ್ಗೆ ದಾರಾನ ಹಂಗೆ ಬಿಟ್ಕೊಳ್ಳೋಣ, ಕಟ್ ಮಾಡೋದು ಬೇಡ ಕಟಾನ್ ಕಟ್ಟಿಯಾಗಿ. ಈಗ ಇಲ್ಲಿ ಸೇಮ್ ಅದೇ ರೀತಿನ 3.5 ಇಂಚ್ಗೆ ಸ್ಟ್ರೇಟಾಗಿ ಲೈನನ್ನು ಎಳ್ಕೊಳ್ರಿ. ಈಗ ಈ ಥರ ಒಂದು ಲೈನನ್ನು ಹಾಕ್ಕೊಂಡು ಒಂದು ಅರ್ಧ ಅರ್ಧ ಇಂಚಿಗೆ ನೀವು ಟಕ್ಸನ್ನು ಹಿಡಿಬೋದು. ಈ ಕಡೆ ಟಕ್ಸನ್ನು ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಅಲ್ಲೂ ಕೂಡ ಒಂದೊಂದು ಇಂಚು ದಾರನ ಹಾಗೆ ಬಿಡೋಣ. ಮೇಲೆ ಇಲ್ಲಿ ಕಾಣ್ತಾ ಇರೋಂಥ ದಾರನ ಕಟ್ ಮಾಡಿ ಅವಾಗನೇ ತೆಕ್ಕೊಂಬಿಡೋಣ. ಕರೆಕ್ಟಾಗಿ ಅದನ್ನೆಲ್ಲ ನೋಡ್ಕೊಳ್ರಿ ಎರಡು ಟಕ್ಸ್ನು. ನಂತರ ಇವಾಗ ನಾವು ಟಕ್ಸ್ ಏನು ಹಿಡ್ದಿರ್ತೀವಲ್ಲ, ಸ್ವಲ್ಪ ಉಗುರಿಂದ ನಾವು ಈ ರೀತಿ ಪ್ರೆಸ್ ಮಾಡಿ ಕರೆಕ್ಟಾಗಿ ಈ ಥರ ಮಾಡ್ಕೊಂಡ್ವಿ ಅಂದ್ರೆ ಅಲ್ಲಿ ನೀವು ಐರನ್ ಮಾಡುವಂಥದ್ದು ಬೇಕಾಗಿಲ್ಲ, ಅಷ್ಟು ನೀಟಾಗಿ ಕೂಡ್ತದೆ. ಈಗ ನೋಡಿರಿ ಆರ್ಮ್ ಹೋಲು ಎಲ್ಲ ನೀಟಾಗಿ ಬರ್ಲಿಕ್ಕತ್ತದ, ಎಲ್ಲೂ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ಇದನ್ನು ಕರೆಕ್ಟಾಗಿ ಕನ್ಫರ್ಮ್ ಆಗಿ ನೋಡ್ಕೊಂಡ್ಮೇಲೆ ನೀವು ಇನ್ನು ಪಟ್ಟಿಯನ್ನು ಹಚ್ಚೋದಕ್ಕೆ ನಾವು ರೆಡಿ ಆಗೋಣ. ಪಟ್ಟಿ ಅಂದರೆ ಕೆಳಗಡೆ ಪಟ್ಟಿ ನಾವು ಹಚ್ಚಲೇಬೇಕಲ್ಲ, ಹಾಗಾಗಿ ಬ್ಯಾಕ್ ಸೈಡಿಂದ ಈಗ 2-2 ಇಂಚಿಗೆ ನಾನು ಪಟ್ಟಿಯನ್ನು ರೆಡಿ ಮಾಡ್ಕೊಳ್ಳಿಕತ್ತೀನಿ. ಇದು ಸ್ವಲ್ಪ ಬಟ್ಟೆ ಕಡಿಮೆ ಇತ್ತು ಅಂತ ಹೇಳಿ ಜಾಯಿಂಟ್ ಕೊಡ್ತೀನಿ. ಸೊ ಜಾಯಿಂಟ್ ಹೆಂಗೆ ಕೊಡೋದು ಅನ್ನೋದು ಕೂಡ ಗೊತ್ತಿರೋಂಗಿಲ್ಲ ಬಿಗಿನರ್ಸಿಗೆ, ಅವ್ರಿಗೆ ಅಂಥವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಜಾಯಿಂಟ್ ಕೊಡೋದನ್ನು ಕೂಡ ಇವತ್ತಿನ ಒಂದು ವೀಡಿಯೋ ಒಳಗೆ ತೋರಿಸ್ಲಿಕ್ಕತ್ತೀನಿ. ಈ ರೀತಿ ನಾವು ಮಿಡ್ಲೊಳಗೆ ಕಟ್ ಮಾಡ್ಕೊಂಡ್ವಿ ಅಂದ್ರೆ ಸೊ ಕಂಪ್ಲೀಟಾಗಿ 4 ಇಂಚಿಂದ ಇತ್ತದು. ಇವಾಗ ನಮಗೆ 2-2 ಇಂಚು ಸಾಕಾಗ್ತದೆ. ಸೊ ಅದನ್ನು ಕಟ್ ಮಾಡಿಕೊಂಡು ಮಿಡ್ಲೊಳಗೆ ಒಂದು ಜಾಯಿಂಟನ್ನು ಕೊಟ್ಕೊಳ್ಳೋಣ. ಈ ರೀತಿ ಒಂದು ಸ್ಟಿಚ್ಚನ್ನು ನೀವು ಡಬಲ್ ಸ್ಟಿಚ್ಚನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೋದು.
ನಂತರ ಒಂದು ಅರ್ಧ ಅರ್ಧ ಇಂಚಿಗೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡ್ವಿ ಅಂದರೆ ಸೊ 1.5 ಇಂಚಿಗೆ ಬರ್ಲಿಕ್ಕತ್ತದ ರೆಡಿ ಸೈಜು. ಸೊ ನೋಡ್ತಾ ಇರ್ಬೋದು. ಅರ್ಧ ಇಂಚನ್ನು ಫೋಲ್ಡ್ ಮಾಡಿ ನಾವೀಗ ಅದ ಒಂದು ಅರ್ಧ ಇಂಚಿಗೆ ಸ್ಟಿಚ್ಚನ್ನು ಹಾಕೋಣ. ಫುಲ್ ನಾನು ಎಷ್ಟು ತೊಗೊಂಡೀನಿ ಅಂತ ಹೇಳಿ ನೀವು ಕೇಳ್ಬೋದು. ಬಟ್ ಏನು ನಾನೇನು ಹೆಚ್ಚಾಗಿ ಏನಂದರೆ ಇಂಚಸ್ಸನ್ನು ಕೌಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಎಷ್ಟು ಬರ್ತದಲ್ಲ ಅಷ್ಟು ಅಖಂಡವಾಗಿ ಬಟ್ಟೆನ ತೊಗೊಂಡ್ಬಿಡ್ರಿ. ಈಗ ನಾನು ಪಟ್ಟಿಯನ್ನು ಅಟ್ಯಾಚ್ ಮಾಡ್ಲಿಕ್ಕತ್ತೀನಿ. ಈ ಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ತೋರಿಸ್ಲಿಕ್ಕತ್ತೀನಿ ನೋಡಿರಿ. ಮೇಲ್ಗಡೆ ಈ ರೀತಿ ನಾವು ಸ್ಟಿಚ್ಚನ್ನು ಮಾಡಿದ್ವಲ್ಲ, ಕೆಳಗಡೆ ಒಂದು 1/4 ಇಂಚಿಗೆ ಸ್ಟಿಚ್ ಬರಲಿ. ಇನ್ನು ಟಕ್ಸ್ ಏನು ಹಿಡ್ದಿರ್ತೀವಲ್ಲ, ಇದು ನಮ್ಮ ಒಂದು ಸೀಮ್ ಲೈನ್ ಆ ಕಡೆನೇ ಮುಖ ಮಾಡಿರಬೇಕು. ಇಲ್ಲಿ ಒಂದು ಫೋಲ್ಡನ್ನು ಮಾಡಿಕೊಂಡು ಈ ರೀತಿ ಸ್ಟಿಚ್ನ ಮಾಡಿರಿ. ಯಾವಾಗ್ಲೂ ಟಕ್ಸ್ ಹತ್ರನ ಈ ರೀತಿ ಫೋಲ್ಡ್ ಮಾಡ್ಕೊಂಡ್ರಿ ಅಂದರೆ ಹೆಮ್ಮಿಂಗ್ ನೀಟಾಗಿ ಬರ್ತದೆ. ಇಲ್ಲೂ ಕೂಡ ಒಂದು ಫೋಲ್ಡನ್ನು ಮಾಡಿಕೊಂಡು ಈ ರೀತಿ ಒಂದು 1/4 ಇಂಚ್ಗೆ ಸ್ಟ್ರೇಟಾಗಿ ಸ್ಟಿಚಿಂಗನ್ನು ಹಾಕ್ಕೊಳ್ರಿ. ಬಿಗಿನರ್ಸಿಗೆ ಏನಂತಂದರೆ ಕಂಪ್ಲೀಟಾಗಿ ನಾವು ಕಲಿಸ್ಕೊಟ್ರೆ ಕಲಿತಾರಲ್ಲ, ಅಂದ್ರೆ ಏನಾಗ್ಬಿಡುತ್ತೆ, ನಾವು ಅರ್ಧಂಬರ್ಧ ಹೇಳ್ತೀವಿ ಅಂತಂದ್ರೆ ಅವ್ರಿಗೂ ಗೊತ್ತಾಗೋದಿಲ್ಲ, ಕನ್ಫ್ಯೂಸ್ ಆಗ್ತಾರೆ. ಸೊ ಇವಾಗ ಈ ಒಂದು ಫೋಲ್ಡಿಂಗ್ ಆದಮೇಲೆ ಮತ್ತೆ ನಾವು ಉಗುರಿನ ಸಹಾಯದಿಂದ ಸ್ವಲ್ಪ ಒತ್ಕೊಂಡ್ವಿ ಅಂದ್ರೆ ಅಲ್ಲಿ ನೀಟಾಗಿ ಕೂಡ್ತದೆ. ಒಂದು ಪ್ರೆಸ್ಸಿಂಗ್ನ ಒಂದು ಏನಂದ್ರೆ ಅವಶ್ಯಕತೆ ಇರೋದಿಲ್ಲ. ಈಗ ನಾವು ಮೇಲ್ಗಡೆ ಅಂದರೆ ಲೈನಿಂಗ್ ಬಟ್ಟೆ ಮೇಲ್ಗಡೆ ಕರೆಕ್ಟಾಗಿ ಇಲ್ಲಿ ಸ್ಟಿಚ್ ಬರಬೇಕು. ಇದು ಪ್ರತಿಯೊಂದು ಬ್ಲೌಸನ್ನು ನೀವು ಕೆಳಗಡೆ ಕ್ರಾಸ್ ಪಟ್ಟಿಗೆ ಒಂದು ಕ್ರಾಸ್ ಪಟ್ಟಿ ಕೆಳಗಡೆ ಈ ಒಂದು ಬ್ಯಾಕ್ ಸೈಡಿಂದ ಪಟ್ಟಿಯನ್ನು ಅಟ್ಯಾಚ್ ಮಾಡ್ತಿರ್ತೀರಲ್ವ, ಪ್ರತಿಯೊಂದು ಅಟ್ಯಾಚ್ಮೆಂಟಲ್ಲೂ ಕೂಡ ನೀವು ಈ ಒಂದು ಸ್ಟಿಚ್ಚಿಂಗನ್ನು ಹಾಕಲೇಬೇಕು. ಅಂದ್ರೇ ನೀಟಾಗಿ ಬರೋದು. ಸೊ ಇಷ್ಟು ನಾನು ನಿಮ್ಗೆ ಪಿನ್ ಟು ಪಿನ್ ಹೇಳ್ಕೊಡ್ಲಿಕ್ಕತ್ತೀನಿ, ಎಲ್ಲೂ ಕೂಡ ಅರ್ಜೆಂಟನ್ನು ಮಾಡಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ವಿಡಿಯೋವನ್ನು ಸ್ಕಿಪ್ ಮಾಡಿದ್ರೆ ನೋಡಿರಿ. ಈಗ ನೋಡಿರಿ, ನಾನು ಆ ರೀತಿ ಸ್ಟಿಚಿಂಗನ್ನು ಕೊಟ್ಟಿದ್ದರಿಂದ ಬ್ಯಾಕ್ ಸೈಡ್ ಆಗಿರ್ಬೋದು, ಫ್ರಂಟ್ ಸೈಡ್ ಆಗಿರ್ಬೋದು, ಎಲ್ಲೂ ನಿಮ್ಗೆ ಗಲೀಜು ಅನ್ಸೋದಿಲ್ಲ. ಇನ್ನು ಮಿಡ್ಲಲ್ಲಿ ನಾನು ಸ್ಟಿಚಿಂಗನ್ನು ಹಾಕ್ಕೊಳ್ತೀನಿ. ಈ ಒಂದು ಸ್ಟಿಚಿಂಗೇನು ಅವಶ್ಯಕತೆ ಇಲ್ಲ, ನೀವು ಇಲ್ಲಿ ಹೆಮ್ಮಿಂಗ್ ಮಾಡ್ತೀರಿ. ಬಟ್ ಏನಂತಂದ್ರೆ ನಾವು ಕೊನೆಯದಾಗಿ ಹೆಮ್ಮಿಂಗನ್ನು ಮಾಡ್ಕೊಳ್ತೀವಿ, ಅಲ್ಲಿವರೆಗೂ ಬಟ್ಟೆ ಆ ಕಡೆ ಈ ಕಡೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಸ್ಟಿಚ್ಚನ್ನು ಮಾಡ್ಕೊಳ್ತೀನಿ. ಕೊನೆಯದಾಗಿ ಎಲ್ಲ ಸ್ಟಿಚಿಂಗ್ ಎಲ್ಲ ಆದಮೇಲೆ ಫ್ರಂಟು ಬ್ಯಾಕು ಎಲ್ಲ ಅಟ್ಯಾಚ್ ಆದಮೇಲೆ ಇದನ್ನ ದಾರಾನ ತೆಗೆದ್ಬಿಟ್ಟು ಇಲ್ಲಿ ನಾನು ಹೆಮ್ಮಿಂಗನ್ನು ಮಾಡ್ಕೊಳ್ತೀನಿ. ನೋಡಿರಿ ಎಷ್ಟು ನೀಟಾಗಿ ನಮ್ಗೆ ಇಲ್ಲಿ ಬ್ಯಾಕ್ ಸೈಡ್ ಕಾಣಿಸ್ಲಿಕತ್ತದ.
ನಿಮಗೂ ಆಸೆ ಇದ್ದರೆ ಬಿಗಿನರ್ಸಿಗೆ ನಾವು ಕಲಿಬೇಕು, ನಮಗೆ ಬ್ಲೌಸ್ ಏನು ಕಂಪ್ಲೀಟಾಗಿ ಬರೋದಿಲ್ಲ ಅನ್ನೋರು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಇನ್ನು ಈ ಸ್ಟಿಚಿಂಗ್ ಆದಮೇಲೂ ಕೂಡ ಮತ್ತೆ ನೋಡಬೇಕಾಗುತ್ತೆ, ಇಲ್ಲಿ ಕರೆಕ್ಟಾಗಿ ಸೀಮ್ ಲೈನು ಎರಡು ಜಾಯಿಂಟ್ ಆಗಿದಾವೋ ಇಲ್ವೋ ಏನೋ ಅಥವಾ ಹೆಚ್ಚು ಕಡಿಮೆ ಬರ್ತಾ ಇದ್ದಾವೋ ಅಥವಾ ಅಂತ ಹೇಳಿ ನೋಡ್ಕೊಳ್ಳಿ. ಸೊ ನೆಕ್ಸ್ಟಿನ ಒಂದು ವಿಡಿಯೋ ಒಳಗೆ ಫ್ರಂಟ್ ಸೈಡ್ನ ಪಿನ್ ಟು ಪಿನ್ ಹೇಳ್ಕೊಡ್ತೀನಿ. ಹಾಗಿದ್ದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಜನಕ್ಕೆ ಈ ಒಂದು ವಿಡಿಯೋನ ಕಲಿಯೋರಿಗೆ ಶೇರನ್ನು ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ. ಸೊ ಎಲ್ಲರಿಗೂ thank you so much, bye.